ANMR ನ್ಯೂಸ್ಗೆ ಸ್ವಾಗತ.
ಎಲ್ಲರಿಗೂ ಮೊದಲನೇದಾಗಿ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಚಿಂತಾಮಣಿ ಸಮಸ್ತ ನಾಗರಿಕ ಬಂಧುಗಳಿಗೆ ಕೋರ್ತಾ, 2013ರಲ್ಲಿ ಆರ್ಯವೈಶ್ಯ ಮಂಡಳಿಯಿಂದ 1100 ಅಡಿಗಳ ಈ ಒಂದು ರಾಷ್ಟ್ರೀಯ ಬಾವುಟದ ಒಂದು ಮೆರವಣಿಗೆಯನ್ನು ಮಾಡಿದರು. ಈಗ 11 ವರ್ಷಗಳ ನಂತರ ಈಗ ಮತ್ತೆ ಆರ್ಯವೈಶ್ಯ ಮಂಡಳಿಯ ವತಿಯಿಂದ ಇವತ್ತು 2200 ಅಡಿಗಳ ಒಂದು ಧ್ವಜ, ಒಂದು ನಮ್ಮ ರಾಷ್ಟ್ರೀಯ ನಮ್ಮ ಧ್ವಜದ ಒಂದು ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಖಂಡಿತ ಇದು ಪ್ರತಿಯೊಬ್ಬರಲ್ಲೂ ರಾಷ್ಟ್ರೀಯತೆ ಮತ್ತು ರಾಷ್ಟ್ರದ ಬಗ್ಗೆ ಪ್ರೇಮ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ರೀತಿ ಸಂದೇಶವನ್ನು ಸಾರ್ತಕ್ಕಂಥ ಒಂದು ಮಹತ್ವದ ಕೆಲಸ. ನಾನು ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಮಂಡಳಿಯ ಪ್ರತಿಯೊಬ್ಬರಿಗೂ ನಾನು ನನ್ನ ವೈಯಕ್ತಿಕ ಮತ್ತು ಸರ್ಕಾರದ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸಲಿಕ್ಕೆ ಬಯಸ್ತೇನೆ. ಮತ್ತು ಇದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಸಂವಿಧಾನದ ಆಶಯಗಳ ಅಡಿಯಲ್ಲಿ ಇವತ್ತು ನಾವೆಲ್ಲರೂ ಒಟ್ಟಾಗಿ ಅಣ್ಣ ತಮ್ಮಂದರಾಗಿ ಸಹಬಾಳ್ವೆಯನ್ನು ಬಾಳಿ ಎಲ್ಲರೂ ಸುಖ ಶಾಂತಿ ಸಮೃದ್ಧಿಯಿಂದ ಬಾಳಲಿಕ್ಕೆ ಅವಕಾಶ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಅವರು ಮತ್ತೊಮ್ಮೆ ಎಲ್ಲರಿಗೂ ನಾನು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಿಂದೆನೂ ಈಗ ಈ ಒಂದು ರಾಷ್ಟ್ರೀಯ ನಮ್ಮ ಏನು ಇದಿದೆ, ನಮ್ಮ ಧ್ವಜ ಇದೆ, ಅದನ್ನು ಲಕ್ಷ್ಮೀನಾರಾಯಣ್ ಗುಪ್ತಾ ಅವರು ಹಿಂದೆನೂ ಅವರೇ ತಂದಿದ್ರು, ಈಗಲೂ ಕೂಡ ಅವರೇ ಇದನ್ನು ಒದಗಿಸ್ಕೊಂಡಿದ್ದಾರೆ. ಇವರು ಬಹುಶಃ ಅವರು ಈ ಒಂದು ಕೆಲಸದಲ್ಲಿ ನಿರಂತರವಾಗಿ ಅವರನ್ನೇ ಅವರು ತೊಡಗಿಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಒಂದು ರಾಷ್ಟ್ರ ಪ್ರೇಮವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ತಮ್ಮನ್ನು ತಾವು ಈ ರೀತಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದಕ್ಕೆ ಮತ್ತೊಮ್ಮೆ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಗಣರಾಜ್ಯೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಆರ್ಯವೈಶ್ಯ ಮಂಡಳಿ ವತಿಯಿಂದ ಸುಮಾರು 2200 ಅಡಿಗಳ ಭಾರತದ ಮಾದರಿ ರಾಷ್ಟ್ರಧ್ವಜವನ್ನ ಮೆರವಣಿಗೆ ಮಾಡ್ತಾ ಇದ್ದೀವಿ. ಈ ಹಿಂದೆ ಕೂಡ 2013ರಲ್ಲಿ 1100 ಅಡಿಗಳ ಬೃಹತ್ ರಾಷ್ಟ್ರಧ್ವಜವನ್ನ ಮೆರವಣಿಗೆ ಮಾಡಿದ್ವಿ. ಇದೀಗ ಅದನ್ನೇ ನಾವು ದಾಖಲೆ ಮುರಿದು 2200 ಅಡಿಗಳ ಬೃಹತ್ ರಾಷ್ಟ್ರಧ್ವಜವನ್ನ ತರಿಸಿ ಇವತ್ತು ವಿದ್ಯಾರ್ಥಿಗಳ ಮುಖಾಂತರ ಒಂದು ಮೆರವಣಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನೆರೆ ರಾಜ್ಯದ ರೊದ್ದಮ್ನ ಶ್ರೀ ಲಕ್ಷ್ಮೀನಾರಾಯಣ ಗುಪ್ತಾರವರು ಸಹಾರಾ ಕೆಡೆಟ್ ಸೊಸೈಟಿ ವತಿಯಿಂದ ಅವರು ಹಿಂದಿನ ಸಲನ ಅವರೇ ತಂದಿದ್ರು, ಈ ಸಲ ಕೂಡ ಅವರೇ ತಂದಿದ್ದಾರೆ. ಅದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ರಾಷ್ಟ್ರಭಕ್ತಿ ಹಾಗೂ ಭಾವೈಕ್ಯತೆಯನ್ನ ಮೂಡಿಸೋದಿಕ್ಕೆ ಈ ಬೃಹತ್ ಕಾರ್ಯಕ್ರಮವನ್ನ ನಮ್ಮ ಅಧ್ಯಕ್ಷರಾದ ಶ್ರೀಯುತ ಅಶ್ವಥ್ ನಾರಾಯಣರವರ ಒಂದು ಪ್ರೇರಣೆಯ ಮೇರೆಗೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಸಾರ್ವಜನಿಕ ಬಂಧುಗಳಿಗೆ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ರಿಗೂ ಕೂಡ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ ವಂದೇ.
ಜಾತೀಯ ಭಾವನೆ ಎಲ್ಲರಲ್ಲೂ, ಈ ರಾಷ್ಟ್ರೀಯ ಭಾವನೆ ಎಲ್ಲರಲ್ಲೂ ಬರಬೇಕು ಅನ್ನುವ ಒಂದು ಚಿಕ್ಕ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ರೂಢಿಸ್ತಾ ಇದ್ದೀವಿ. ಮುಖ್ಯವಾಗಿ ಎಲ್ಲರಲ್ಲೂ moral points, moral value develop ಮಾಡಬೇಕು, ಸರ್ವಿಸ್ ಮೋಟಿವ್ ಇರಬೇಕು. ಆ ಥರ ಈ ದೇಶಭಕ್ತಿಯನ್ನು ನಾವು ಎಲ್ಲರಲ್ಲೂ ಡೆವಲಪ್ ಇದು ಮಾಡಬೇಕು ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಿಂದಿನ 15 ವರ್ಷದಿಂದ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಸಹಕಾರ ಕೊಟ್ಟಿದ್ದೇವೆ ಈ ಆರ್ಯವೈಶ್ಯ ಮಂಡಳಿ ಎಲ್ಲರಿಗೂ ಧನ್ಯವಾದಗಳು.